ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು 8th class science chapter 5 force and pressure, ಬಲ ಮತ್ತು ಒತ್ತಡ, ಇದರಲ್ಲಿ ಪಾರ್ಟ್ 1 ಮತ್ತು ಪಾರ್ಟ್ 2 ಇಂದ indirect ಮತ್ತು ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಕಠಿಣ ಮತ್ತು ಪರೋಕ್ಷ ಪ್ರಶ್ನೆಗಳು ಮತ್ತು ಉತ್ತರಗಳು. ಈಗ ಅದರದ್ದೇ ಕಂಟಿನ್ಯೂಯೇಷನ್ ಭಾಗ ಪಾರ್ಟ್ 3 ಅದನ್ನು ಡಿಸ್ಕಸ್ ಮಾಡೋಣ. ಇದನ್ನು ನಾನು ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು text book ಒಳಗಿಂದ ಪ್ರತಿ ಲೆಸನ್ಸ್ದು ಪ್ರಶ್ನೆಗಳನ್ನು ಮಾಡಿರೋದು, ಕನ್ನಡದಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾರು ಸೈನ್ಸ್ ಕಷ್ಟ ಅಂತಾರೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರು ಪ್ರಿಪೇರ್ ಆಗ್ತಿರ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ. ನಿಮಗೆ ಈ ಪಾಠದ್ದು ಫುಲ್ ಡೀಟೇಲ್ಸ್ ಕನ್ನಡ Explanation ಬೇಕು ಅಂತ ಅಂದರೆ ನನ್ನದೇ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ಸೈನ್ಸ್ ಲೆಸನ್ ಅಂತ, ಆ ಚಾನಲನ್ನು ರೆಫರ್ ಮಾಡಿ. Let's start the class. The first question, write the applications of electrostatic force, give example. ಹಾಗಂದ್ರೆ ಏನು? ಸ್ಥಾಯಿ ವಿದ್ಯುತ್ ಶಕ್ತಿಯ ಅನ್ವಯಗಳನ್ನು ಬರೆಯಿರಿ ಮತ್ತು ಉದಾಹರಣೆ ಕೊಡಿ. ಓಕೆ, ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಹಾಗಂದ್ರೆ ಏನು ಮತ್ತು ಉದಾಹರಣೆ ಕೊಡಿ ಅಂತ. The force exerted by a charged body on another charged or uncharged body is known as electrostatic force. ಹಾಗಂದ್ರೆ ಏನರ್ಥ? ಒಂದು ಸ್ಥಾಯಿ ವಿದ್ಯುತ್ ಬಲದ್ದು ಅದು ಒಂದು ವಸ್ತುವಿನ ಮೇಲೆ ಅಥವಾ ಒಂದು ದೇಹದ ಮೇಲೆ, ವ್ಯಕ್ತಿಯ ಮೇಲೆ ಅದು ಚಾರ್ಜ್ ಆಗಿರ್ಬೋದು ಅಥವಾ ಚಾರ್ಜ್ ಆಗದೇ ಇರ್ಬೋದು, ಅದರ ಮೇಲೆ ಬಲ ಪ್ರಯೋಗ ಮಾಡ್ತೀವಲ್ಲ, ಅದನ್ನೇ ನಾವು ಸ್ಥಾಯಿ ವಿದ್ಯುತ್ ಬಲ ಅಂತ ಕರಿತೀವಿ. ಅದು it's a body or an object, another charged or uncharged body is known as a electrostatic force, ಸ್ಥಾಯಿ ವಿದ್ಯುತ್ ಶಕ್ತಿ ಅಂತ ಕರಿತೀವಿ. The force exerted by a charged ಅಂದರೆ ನಾವು ಬಲವನ್ನು ಒಂದು ವ್ಯಕ್ತಿಯ ಮೇಲೆ ಅಥವಾ ವಸ್ತುವಿನ ಮೇಲೆ, ಅದು ವಿದ್ಯುತ್ ಶಕ್ತಿ ಇರಲಿ, ಸ್ಥಾಯಿ ವಿದ್ಯುತ್ ಶಕ್ತಿ ಇರಲಿ ಇಲ್ಲದೆ ಹೋಗಲಿ, ನಾವು ಆ ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡೋದನ್ನೇ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಅಥವಾ ಸ್ಥಾಯಿ ವಿದ್ಯುತ್ ಶಕ್ತಿ ಅಂತ ಕರಿತೀವಿ. See the example. Electrostatic four examples: comb attracting pieces of paper, lightning striking earth. ನೀವು ಈ ಪ್ರಯೋಗವನ್ನು ಮಾಡ್ಬೋದು, ಇದನ್ನು ಮಾಡೋಕ್ಕಾಗಲ್ಲ, ಇದನ್ನು ಮಾಡ್ಬೋದು.
ನೀವು ಹೆಡ್ ಬಾತ್ ಮಾಡಿದ್ಮೇಲೆ, ತಲೆಗೆ ಸ್ನಾನ ಮಾಡಿದ್ಮೇಲೆ ಬಾಚಣಿಗೆಯಿಂದ ನಿಮ್ಮ ತಲೆಯನ್ನು ಒಂದು 10 ಸಲ ಬಾಚಿ, ಒಂದು ಸುಮ್ಮನೆ ಬಾಚಿ ಕೂದಲನ್ನು. ಆಮೇಲೆ ಪೇಪರನ್ನು ಮೊದಲೇ ಚೂರು ಮಾಡಿ ಇಟ್ಕೊಂಡಿರಿ. ಆ ಬಾಚಿದ ತಕ್ಷಣ ಆ ಪೇಪರ್ ಹತ್ರ ಈ ಕೂಂಬನ್ನು ಇಡಿ, ಅದು ಈ ರೀತಿನಲ್ಲಿ ಅಟ್ರಾಕ್ಟ್ ಆಗುತ್ತೆ. ಅಂದರೆ ಇಲ್ಲೊಂದು ಚಾರ್ಜ್ ಆಗಿರುತ್ತೆ. ಈ ಬಾಚಣಿಗೆಗೆ ತಲೆ ಕೂದಲನ್ನು ನೀವು ಬಾಚಿದಾಗ ಇಲ್ಲೊಂದು ಚಾರ್ಜ್ ಆಗಿರುತ್ತೆ, ಈ ಕೂಂಬ್ಗೆ ಚಾರ್ಜ್, ವಿದ್ಯುತ್ ಶಕ್ತಿ ಬಂದಿರುತ್ತೆ. ಓಕೆನಾ? ಸ್ಥಾಯಿ ವಿದ್ಯುತ್ ಶಕ್ತಿ. ಆ ಶಕ್ತಿಯಿಂದ ನೀವು ಪೇಪರ್ ಹತ್ರ ಹಿಡಿದ ತಕ್ಷಣ ಅದು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ. ಓಕೆನಾ? ಇಲ್ಲೂ ಅಷ್ಟೇ ಮೋಡದಲ್ಲಿ ಮಿಂಚು ಬಂದದ್ದು ಭೂಮಿಗೆ ಬಂದು ಬಡಿಯುತ್ತೆ. ಇಲ್ಲೂ ಅಷ್ಟೇ ಇದರಲ್ಲಿ ಚಾರ್ಜ್ ಆಗಿದೆ, ಅದು ಏನಾಗಿದೆ, ಶಕ್ತಿ, ವಿದ್ಯುತ್ ಶಕ್ತಿ ಭೂಮಿಗೆ ಬಂದು ತಾಕುತ್ತೆ. ಓಕೆನಾ? ಅದೇ ಥರ ಇಲ್ಲಿ ಎಕ್ಸಾಂಪಲ್ ನೋಡಿ. The straw is said to have a acquired electrostatic charge. It has been rubbed with a sheet of paper. The straw is a charged body. This force comes into play even when the bodies are not in contact. ಏನು ಹೇಳ್ತಿದ್ದಾರೆ, ಒಂದು ಹುಲ್ಕಡ್ಡಿ ಅಥವಾ ಒಂದು ಸ್ಟ್ರಾವನ್ನು ತಗೊಂಡು ಅದನ್ನು ಕಾಗದದ ಹಾಳೆಯಿಂದ ಉಜ್ಜಿ, ಕಾಗದದ ಹಾಳೆ ಮೇಲೆ ಉಜ್ಜಿ, ಆ ಉಜ್ಜಿದ ನಂತರ ಅದು ಕಾಗದದ ಸಂಪರ್ಕ ಇಲ್ಲದೆ ಹೋದರೂ ಸಹ ಅದು ಬಿಸಿಯಾಗಿರುತ್ತೆ. ಅಂದರೆ ಅದಕ್ಕೆ ಸ್ಥಾಯಿ ವಿದ್ಯುತ್ ಶಕ್ತಿ ಬಂದಿರುತ್ತೆ, ಚಾರ್ಜನ್ನು ಪಡ್ಕೊಂಡಿರುತ್ತೆ ಅದು ಒಂದು ಪೇಪರ್ ಮೇಲೆ ಉಜ್ಜಿದ ತಕ್ಷಣ. See the second question. Write the applications of gravitational force, give example ಅಂತ ಇದೆ. See the answer. ಗುರುತ್ವಾಕರ್ಷಣಾ ಬಲದ ಅನ್ವಯಗಳನ್ನು ತಿಳಿಸಿ ಅಂತ ಇದೆ. ಗ್ರಾವಿಟೇಷನಲ್ ಫೋರ್ಸ್ ಅಂದರೆ ಗುರುತ್ವಾಕರ್ಷಣಾ ಬಲ ಎಂದರೇನು, ಅದಕ್ಕೆ ಎಕ್ಸಾಂಪಲ್ ಕೊಡಿ. ಅಪ್ಲಿಕೇಶನ್ ಅಂತ ಬೇಕಾದ್ರೂ ಕೇಳ್ಬೋದು, ಅಂದರೆ what is gravitational force ಅಂತ ಬೇಕಾದ್ರೂ ಕೇಳ್ಬೋದು. See the answer. Objects or things fall towards the earth because it pulls them. This force is called force of gravity or gravitational force. ಹಾಗಂದ್ರೆ ಏನರ್ಥ, ಒಂದು ವಸ್ತು ಅಥವಾ ಯಾವುದಾದರೂ ಒಂದು ವಸ್ತು ಭೂಮಿಯ ಕಡೆಗೆ ಬೀಳುತ್ತೆ. ಯಾಕಂದರೆ ಅದು ಆ ಬಲವನ್ನು ಭೂಮಿಯ ಕಡೆಗೆ ಎಳೆದುಕೊಳ್ಳುತ್ತೆ ಆ ವಸ್ತುವನ್ನು. It pulls them, ಅದು ಭೂಮಿಯ ಕಡೆಗೆ ಆ ವಸ್ತುವನ್ನು ಎಳೆದುಕೊಳ್ಳುತ್ತೆ. ಇಂತಹ ಬಲವನ್ನೇ this force is called gravitational force ಅಥವಾ ಗುರುತ್ವಾಕರ್ಷಣಾ ಬಲ ಅಂತ ಕರಿತೀವಿ. ಒಂದು ವಸ್ತುವನ್ನು ಭೂಮಿ ತನ್ನೆಡೆಗೆ ಎಳ್ಕೊಳ್ಳೋದನ್ನೇ ಗುರುತ್ವಾಕರ್ಷಣಾ ಬಲ ಅಂತ ಕರಿತೀವಿ.
ಇದನ್ನು ಕಂಡುಹಿಡಿದಿದ್ದು ಯಾರಪ್ಪ ಅಂದರೆ ನ್ಯೂಟನ್. ಇದು ನಿಮಗೆ ನೆನಪಿರಲಿ ಅಂತ ಈ ಪಿಕ್ಚರನ್ನು ಹಾಕಿದ್ದೀನಿ. ನ್ಯೂಟನ್ಸ್ ಡಿಸ್ಕವರಿ, ನ್ಯೂಟನ್ನ ಅನ್ವೇಷಣೆ ಅಂತ ಕರಿತೀವಿ. ಭೂಮಿಗೆ ಗುರುತ್ವಾಕರ್ಷಣೆ ಶಕ್ತಿ ಇದೆ ಅಂತ ಕಂಡುಹಿಡಿದಿದೆ ನ್ಯೂಟನ್ ಎಂಬುವಂತಹ ವಿಜ್ಞಾನಿ. ನೀವು ಯಾವುದೇ ವಸ್ತುವನ್ನು ಭೂಮಿಯಿಂದ ನಿಂತ್ಕೊಂಡು ಮೇಲಕ್ಕೆ ಎಸೀರಿ, ಅದು ಕೆಳಕ್ಕೆ ಬಂದು ಬೀಳುತ್ತೆ. ಯಾಕಂದರೆ ಭೂಮಿಗೆ ಆ ವಸ್ತುಗಳನ್ನು ಆಕರ್ಷಿಸುವ ಬಲ ಇದೆ, ಗುರುತ್ವಾಕರ್ಷಣಾ ಬಲ. ಓಕೆನಾ? ಇಲ್ಲೂ ಅಷ್ಟೇ ನೋಡಿ, ಗ್ರಾವಿಟೇಷನಲ್ ಫೋರ್ಸ್. ನೀವು ಯಾವುದೇ ಒಂದು ಬಾಲನ್ನು, ಇದೊಂದು ಹುಡುಗಿ ಬಾಲನ್ನು ಎಸೆದು ನೀವು ಮೇಲಿಂದ ಕೆಳಗೆ ಎಸೀರಿ ಅಥವಾ ಕೆಳಗಿಂದ ಮೇಲಕ್ಕೆ ಎಸೀರಿ, ಆದರೆ ಭೂಮಿ ಕಡೆಗೆ ಬಂದು ವಸ್ತುಗಳು ಬೀಳುತ್ತೆ. ಇಲ್ಲೂ ಅಷ್ಟೇ ಮೇಲಿಂದ ಎಸಿತಾ ಇದೆ ಹುಡುಗಿ ಬಾಲನ್ನು, ಇದು ಕೆಳಗೆ ಬಂದು ಬೀಳ್ತಾ ಇದೆ. ಇಲ್ಲೂ ಆ್ಯಪಲ್ ಅಷ್ಟೇ ಮರದಿಂದ ಕೆಳಗೆ ಬೀಳ್ತಾ ಇದೆ. ಓಕೆನಾ? When the coin is held in your hand, it is at rest. As soon as it is released, it begins to move downwards. ನಿಮ್ಮ ಕೈಯಲ್ಲಿ ಒಂದು ಕಾಯಿನನ್ನು ಇಟ್ಕೊಳ್ಳಿ, ಆ ಕಾಯಿನನ್ನು ನಿಮ್ಮ ಕೈಲಿ ಇಟ್ಕೊಂಡಿದ್ದಾಗ ಅದು ರೆಸ್ಟ್, ಏನು ಚಲನಾ ಸ್ಥಿತಿಯಲ್ಲಿ ಇರೋದಿಲ್ಲ, ನಿಶ್ಚಲ ಸ್ಥಿತಿಯಲ್ಲಿರುತ್ತೆ. ಅದನ್ನೇ ಆ ಕಾಯಿನನ್ನು ಬಿಟ್ಬಿಡಿ ನೀವು ತಕ್ಷಣಕ್ಕೆ, ಅದು ಕೆಳಮುಖವಾಗಿ, it release begins to move downwards. ನೀವು ಕಾಯಿನನ್ನು ಬಿಟ್ಟ ತಕ್ಷಣ ಅದು ಕೆಳಮುಖವಾಗಿ ಬಂದು ಬೀಳುತ್ತೆ, ಮೇಲಕ್ಕೆ ಹೋಗಲ್ಲ. ನೀವು ಕಾಯನ್ನು ಕೈಯಲ್ಲಿ ಇಟ್ಕೊಂಡಿರ್ತೀರಾ, ಆ ಕಾಯಿನು ನಾಣ್ಯ ಕೈಯಲ್ಲೇ ಇರುತ್ತೆ. ಅದನ್ನು ನೀವು ಮೇಲಕ್ಕೆ ಬೇಕಾದ್ರೂ ಎಸಿರಿ, ಕೆಳಗೆ ಬೇಕಾದ್ರೂ ಎಸಿರಿ, ಅದು ಬಂದು ಬೀಳದೆ ಭೂಮಿ ಕಡೆಗೆ. ಮೇಲಕ್ಕೆ ಎಸೆದ ತಕ್ಷಣ ಆಕಾಶಕ್ಕೆ ಹೋಗಲ್ಲ, ಆದರೆ ಭೂಮಿ ಕಡೆಗೆ ಬಂದು ಬೀಳುತ್ತೆ. ಇಂತಹದ್ದನ್ನು ನಾವು ಗುರುತ್ವಾಕರ್ಷಣಾ ಬಲ ಅಂತ ಕರಿತೀವಿ. ಇಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. The water begins to flow towards the ground as soon as we open the tap. ನಾವು ನಲ್ಲಿಯಿಂದ ನೀರನ್ನು ಬಿಟ್ಟರೆ ಅದು ಗ್ರೌಂಡ್, ನೆಲದ ಕಡೆಗೆ ನೀರು ಹರಿದು ಹೋಗುತ್ತೆ. Water in rivers flows downwards due to the force of gravity. ನದಿಯಲ್ಲೂ ಸಹ ನೀರು ಭೂಮಿಯ ಕಡೆಗೆ ಹರಿತಾ ಇರುತ್ತೆ, ಅದು ಗುರುತ್ವಾಕರ್ಷಣಾ ಬಲದಿಂದ ಭೂಮಿ ಕೆಳಗಡೆನೆ ನೀರು ಹೋಗುತ್ತೆ. An apple falling from a tree, a dropped pen or a tossed ball come back down to the ground due to the gravity. ಇನ್ನೊಂದೇನು, ಈ ಮರದ ಮೇಲಿರುವಂತಹ ಸೇಬು ಕೆಳಗೆ ಬೀಳುತ್ತೆ, ಮತ್ತು ನೀವು ಬಿಟ್ಟಂತಹ ಪೆನ್ನು, ಕೆಳಗೆ ಬಿಟ್ಟಂತಹ ಪೆನ್ನು ಗುರುತ್ವಾಕರ್ಷಣ ಬಲದಿಂದ ಭೂಮಿಗೆ ಬರುತ್ತೆ. ಅದೇ ಥರ ನೀವು ಮೇಲಕ್ಕೆ ಎಸೆದ the tossed ball, ಮೇಲಕ್ಕೆ ಎಸೆದ ಚೆಂಡು ಕೂಡ ಏನು come back down the ground due to the gravity, ಅದು ನೆಲಕ್ಕೆ ಹಿಂತಿರುಗಿ ಬಂದು ಬೀಳುತ್ತೆ, ಯಾಕಂದರೆ ಗುರುತ್ವಾಕರ್ಷಣ ಬಲ ಭೂಮಿಗೆ ಇರೋದ್ರಿಂದ. Okay, this is the second question. Next go for third question. Define pressure, write the applications of pressure. ಒತ್ತಡ ಎಂದರೇನು ವ್ಯಾಖ್ಯಾನಿಸಿ, ಆ ಒತ್ತಡದ ಗುಣಲಕ್ಷಣಗಳನ್ನು ತಿಳಿಸಿ. ಅಪ್ಲಿಕೇಶನ್ಸ್ ಅಂದರೆ ಗುಣಲಕ್ಷಣಗಳು.
ಒತ್ತಡವನ್ನು ವ್ಯಾಖ್ಯಾನಿಸಿ. ಒತ್ತಡ ಎಂದರೇನು? ಅದರ ಗುಣಲಕ್ಷಣಗಳು. Answer: the force acting on a unit area of a surface is called a pressure. ಹಾಗಂದ್ರೇನು? ಒಂದು ಮೇಲ್ಮೈ ಘಟಕದ ಮೇಲೆ ಕಾರ್ಯನಿರ್ವಹಿಸುವ ಒಂದು ಬಲವನ್ನು ನಾವು ಒತ್ತಡ ಅಂತ ಕರಿತೀವಿ. ಯೂನಿಟ್ ಏರಿಯಾ, ಬಲನ ನಾವು ಎಲ್ಲಿ ಬೇಕಾದ್ರೂ ಪ್ರಯೋಗಿಸ್ಬೋದು, ನಮಗೆ ಇಷ್ಟ ಬಂದ ಕಡೆ, ಇಷ್ಟ ಬಂದ ವ್ಯಕ್ತಿಯ ಮೇಲೆ, ವಸ್ತುಗಳ ಮೇಲೆ. ಆದರೆ ಒತ್ತಡ ಅನ್ನೋದು ಅದು ಆ ರೀತಿ ಆಗಲ್ಲ. ನಾವಿಲ್ಲಿ ಒತ್ತಡವನ್ನು ಹಾಕಬೇಕು ಅಂದರೆ ಅದಕ್ಕೊಂದು ಏರಿಯಾ, ಅದರದೇ ಆದಂಥ ಒಂದು ಮೇಲ್ಮೈ ಇರಬೇಕು, ಆ ಜಾಗ ಇರಬೇಕು. ಆ ಜಾಗದಲ್ಲಿ ಮಾತ್ರ ನಾವು ಒತ್ತಡವನ್ನು, ಆ ಜಾಗದಲ್ಲಿ ಒಂದು ವಸ್ತುಗಳಿದ್ದರೆ ಆ ವಸ್ತುಗಳ ಮೇಲೆ ನಾವು ಬಲ ಪ್ರಯೋಗವನ್ನು ಮಾಡ್ಬೋದು. ಇದನ್ನೇ ನಾವು ಒತ್ತಡ ಅಂತ ಕರಿತೀವಿ. Pressure is equal to force or area on which it acts. ಒತ್ತಡ ಅಂದ್ರೇನು? ಬಲ ಮತ್ತು ಅದು ಕಾರ್ಯನಿರ್ವಹಿಸುವ ಪ್ರದೇಶವನ್ನು ಅವಲಂಬಿಸಿರುತ್ತೆ. ಒತ್ತಡ ಹಾಕಬೇಕು ಅಂದರೆ ಅದಕ್ಕೆ ಬಲ ಪ್ರಯೋಗ ಆಗಬೇಕು ಮತ್ತು ಅದರ ಒಂದು ನಿರ್ದಿಷ್ಟವಾದಂತಹ ಮೇಲ್ಮೈ ಜಾಗ ಇರಬೇಕು. ಸೀದಾ ಅಪ್ಲಿಕೇಶನ್ಸ್, ಅದರ ಗುಣಲಕ್ಷಣ ಏನು ಒತ್ತಡದ್ದು? At this stage we consider only those forces which act perpendicular the surface on which the pressure is to be computed. ಹಾಗಂದ್ರೆ ಏನರ್ಥ? ಒಂದು ಹಂತದಲ್ಲಿ ನಾವು ಒತ್ತಡವನ್ನು ಲೆಕ್ಕಾಚಾರ ಹಾಕಬೇಕು ಅಂದರೆ ಅದರ ಮೇಲ್ಮೈಗೆ ಲಂಬವಾಗಿ ಕಾರ್ಯನಿರ್ವಹಿಸುವ ಬಲಗಳನ್ನು ಮಾತ್ರ ಪರಿಗಣಿಸ್ತೀವಿ. ಲಂಬವಾಗಿ ಅಂದರೆ ಏನು? ಪರ್ಪೆಂಡಿಕ್ಯುಲರ್. ಈ ರೀತಿನಲ್ಲಿ ಎಲ್ಲಿದೆ ನೋಡಿ ಪಿಕ್ಚರು, ಈ ರೀತಿ ಪರ್ಪೆಂಡಿಕ್ಯುಲರ್ ಆಗಿದ್ದರೆ ಅದು ಒತ್ತಡದ ಮೇಲೆ ಪ್ರಭಾವ ಬೀರುತ್ತೆ ಮೇಲ್ಮೈ ಮೇಲೆ ಅಂತ ಕನ್ಸಿಡರ್ ಮಾಡ್ತೀವಿ. The strong winds during a storm or a cyclone can blow away even the roof of tops. ಹಾಗಂದ್ರೇನು? ಒಂದು ದೊಡ್ಡದಾದಂಥ ಬಿರುಗಾಳಿ ಅಥವಾ ಚಂಡಮಾರುತ ಬೀಸುವ ಸಮಯದಲ್ಲಿಯೂ ಸಹ ನಾವು ಗಾಳಿಯ ಮೇಲ್ಛಾವಣಿಗಳು ಸಹ ಹಾರಿ ಹೋಗ್ಬಿಡ್ಬೋದು. ಅಂದರೆ ಅದ್ರ ಮೇಲೆ ಬಲ ಪ್ರಯೋಗ ಆಯಿತು. ದೊಡ್ಡ ಗಾಳಿಯಿಂದ ಆ ಮನೆಯ ಮೇಲಿರುವಂತಹ ಮೇಲ್ಛಾವಣಿ ಹಾರೋಗುತ್ತೆ, ಅದರ ಮೇಲೆ ಒತ್ತಡ ಬಿದ್ದು. ಅದೇ ಥರ the smaller the area, the larger the pressure of the surface for the same force. ಅದೇ ಥರ ಅದರ ಮೇಲ್ಮೈ ವಿಸ್ತೀರ್ಣ ಚಿಕ್ಕದಿದ್ದಷ್ಟು ನಮಗೆ ಅದೇ ಬಲಕ್ಕೆ ಮೇಲ್ಮೈನ ಒತ್ತಡ ಹೆಚ್ಚಾಗುತ್ತದೆ. ನಾವು ಯಾವುದಾದ್ರೂ ವಸ್ತುಗಳ ಮೇಲೆ ಬಲಪ್ರಯೋಗ ಮಾಡಿದಾಗ ಅದರ ವಿಸ್ತೀರ್ಣ ಜಾಗ ಕಮ್ಮಿ ಇದ್ದಷ್ಟು ಒತ್ತಡನೂ ಸಹ ಜಾಸ್ತಿ ಆಗುತ್ತೆ. ಈಗ ನೀವು ಎರಡು ಜನ ಕೂತ್ಕೊಳ್ಳೋ ಪ್ಲೇಸಲ್ಲಿ ಮೂರು ಜನನ ಕೂರಿಸಿದ್ರೆ ನಿಮಗೆ ಪ್ರೆಷರ್ ಒತ್ತಡ ಜಾಸ್ತಿ ಆಗುತ್ತಲ್ವಾ? ಅದನ್ನೇ ಇಲ್ಲಿ the smaller the area, larger the pressure. ವಿಸ್ತೀರ್ಣ ಕಮ್ಮಿ ಇದ್ದಷ್ಟು, ಜಾಗ ಕಮ್ಮಿ ಇದ್ದಷ್ಟು ಒತ್ತಡ ಜಾಸ್ತಿ ಆಗುತ್ತೆ.
ಅದೇ ಥರ the area is pointed end of the nail is much smaller than that of its head. ಹಾಗಂದ್ರೆ ಏನರ್ಥ? ಒಂದು ಉಗುರಿನ ಮೊನಚಾದ ತುದಿಯ ವಿಸ್ತೀರ್ಣ ಅದರ ತಲೆಯ ವಿಸ್ತೀರ್ಣಕ್ಕಿಂತ ತುಂಬ ಚಿಕ್ಕದಾಗಿರುತ್ತೆ. ನೀವು ಉಗುರನ್ನೇ ನೋಡಿ, ನಿಮ್ಮ ಕೈ ಹಿಂದಿನ ಭಾಗ ಉಗುರಿಂದ ಹಿಂದಿನ ಭಾಗ ತುಂಬ ಜಾಗ ಇರುತ್ತೆ, ಅದು ಉಗುರಿಂದ ತುದಿ ಭಾಗದಲ್ಲೇನು ಕಮ್ಮಿ ಇರುತ್ತೆ. ಒತ್ತಡವೂ ಹಾಗೆ ಅದರ ಎಂಡ್ ಪಾಯಿಂಟಲ್ಲಿ ಕಮ್ಮಿ ಜಾಗ ಇರುತ್ತೆ, ಅದರ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಜಾಗ ಜಾಸ್ತಿ ಇರುತ್ತೆ. ಇಲ್ಲಿ ನೋಡಿ, ಈ ಥರ ಎಂಡ್ ಪಾಯಿಂಟ್ ಇದು. ಅದೇ ಥರ the same force therefore produces a pressure sufficient to push the pointed end and the nail into the woolen plank. ಇನ್ನೊಂದು ಉದಾಹರಣೆ ಏನು ಕೊಟ್ಟಿದ್ದಾರೆ, ನೀವು ಯಾವುದಾದ್ರೂ ಒಂದು ಉಲ್ಲನ್ನು ತೆಳುವಾದ ಒಂದು ಬಟ್ಟೆಯನ್ನು ತಗೊಂಡು ಅದನ್ನು ಉಗುರಿನ ತುದಿ ಕಡೆಗೆ ಇಟ್ಟರೆ ಅದು ಅದರ ಮೇಲೆ ಪ್ರೆಷರ್ ಅಂಟ್ಕೊಂಡ್ಬಿಡುತ್ತೆ ಉಗುರಿಗೆ. ಉಲ್ಲಂದು ಯಾವ್ದಾದ್ರು ದಾರವನ್ನು ಅಥವಾ ಬಟ್ಟೆಯನ್ನು ಇಟ್ಟರೆ ಅಂದರೆ ಪಾಯಿಂಟೆಡ್ ಎಂಡಲ್ಲಿ ಪ್ರೆಷರ್ ಜಾಸ್ತಿ ಆಗಿ ಅದು ಸಿಕ್ಕಾಕೊಳ್ಳುತ್ತೆ ಅಂತ. ಇಲ್ಲಿ ನೋಡಿ, ಫ್ಲೂಯಿಡ್ ಪ್ರೆಷರ್ ಫಾರ್ಮುಲಾ. ಫ್ಲೂಯಿಡ್ ಅಂದ್ರೇನು? ಲಿಕ್ವಿಡ್. ಇಲ್ಲಿ ಲಿಕ್ವಿಡ್ ಇರುತ್ತೆ, ಇದಕ್ಕೆ ನೀವು ಪ್ರೆಷರ್ ಕೊಟ್ಟಷ್ಟು ಇದು ಮೇಲಕ್ಕೆ ಬರುತ್ತೆ, ಪ್ರೆಷರ್ ಕೊಡಲಿಲ್ಲ ಅಂದರೆ ಇಲ್ಲೇ ಇರುತ್ತೆ. ಇಲ್ಲಿ ಪ್ರೆಷರ್ ಇನ್ ಎ ಫ್ಲೂಯಿಡ್ ಇದು ಅಷ್ಟೇ. ನೀವು ಈಗ ಜ್ಯೂಸಸ್ ಡಬ್ಬಗಳು ಬರುತ್ತೆ ನೋಡಿ, ಅದಕ್ಕೆ ಪೈಪ್ ಕೊಟ್ಟಿರ್ತಾರೆ. ಪೈಪನ್ನು ಬಾಯಿಗೆ ಇಟ್ಕೊಂಡು ನೀವು ಪ್ರೆಷರ್ ಹಾಕಿ ಒತ್ತಡ ಹಾಕಿ ಎಳೆದ್ರೆ ಮಾತ್ರ ಒಳಗಿರುವಂತಹ ಜ್ಯೂಸು ಮೇಲಕ್ಕೆ ಬರೋದು. ಇಲ್ಲೂ ಅಷ್ಟೇ, ಪೈಪಿಂದ ಹೊರಗಡೆ ಬರಬೇಕು ಅಂದರೆ ಒತ್ತಡ ಇರಬೇಕು, ಇಲ್ಲಾಂದರೆ ಒಳಗಡೆನೇ ಇರುತ್ತೆ ಜ್ಯೂಸು ಅಲ್ವಾ. ಇಲ್ಲಿ ನೋಡಿ, pressure inside a car tyre, ಕಾರಿನ ಟೈರಲ್ಲಿ ಒಳಗಿರುವಂತಹ ಗಾಳಿಯ ಒತ್ತಡ. The atmospheric pressure at the sea level ಅಂದರೆ ವಾತಾವರಣದಲ್ಲಿ ಸಮುದ್ರ ಮಟ್ಟದ ಒತ್ತಡ. Pressure cooker inside a pressure up from a steam, ಹಾಗಂದ್ರೆ ಏನರ್ಥ? ಕುಕ್ಕರ್ ಒಳಗಿನ ಹಬೆಯಿಂದ ಒತ್ತಡ ಉಂಟಾಗುವಂಥದ್ದು. ಇದೆಲ್ಲವೂ ಒತ್ತಡಕ್ಕೆ ಉದಾಹರಣೆಯಾಗುತ್ತೆ. See the fourth question, how the pressure exerted by liquid and gases. ಅಂದರೆ ಒತ್ತಡದಲ್ಲಿ ದ್ರವ ಮತ್ತು ಅನಿಲಗಳಲ್ಲಿ ಬೀರುವ ಒತ್ತಡದ ಪ್ರಮಾಣ ಹೇಗಿರುತ್ತೆ? ಒತ್ತಡ ಉಂಟಾಗೋದು ದ್ರವ ಮತ್ತು ಅನಿಲಗಳಲ್ಲಿ, ಘನವಸ್ತುಗಳಲ್ಲೂ ಆಗುತ್ತೆ, ಆದರೆ ಇಲ್ಲಿ ಎರಡು ಮಾತ್ರ ಮೆನ್ಷನ್ ಮಾಡಿದ್ದಾರೆ ಒತ್ತಡ ದ್ರವದಲ್ಲಿ ಮತ್ತು ಘನದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂತ. See the answer. Liquid exerts a pressure due to the weight of the fluid above the point which increases with depth. ಹಾಗಂದ್ರೆ ಏನರ್ಥ? ದ್ರವದಲ್ಲಿ ಒಂದು ಬಿಂದುವಿನ ಮೇಲಿರುವ ದ್ರವದ ತೂಕದಿಂದ ಒತ್ತಡ ಬೀರುತ್ತೆ, ಇದು ಅದರ ಆಳದೊಂದಿಗೆ ಹೆಚ್ಚಾಗುತ್ತೆ. ನೀವು ಒಂದು ಪಾತ್ರೆಗೆ ನೀರನ್ನು ಹಾಕಿ, ಓಕೆನಾ, ಅದ್ರದ್ದು ತೂಕ ಜಾಸ್ತಿ ಆದಷ್ಟು ಅದರ ಕೆಳಗಿನ ಭಾಗದ್ದು ಡೆಪ್ತ್ ಅದ್ರದ್ದು ಭಾರ ಜಾಸ್ತಿ ಆಗ್ತಾ ಹೋಗುತ್ತೆ ದ್ರವದಲ್ಲಿ. ಅದೇ ಥರ gas exerts a pressure from the random high speed movement of their molecules constantly colliding with each other and the container walls. ಆದರೆ ಅನಿಲದಲ್ಲೇನು ಮಾಲಿಕ್ಯೂಲ್ಸ್ ಪ್ರಮಾಣ ಜಾಸ್ತಿ ಆದಷ್ಟು ಅದಕ್ಕೆ ಒತ್ತಡ ಜಾಸ್ತಿ ಆಗುತ್ತೆ. ಅನಿಲದಲ್ಲಿ ಅಣುಗಳು ಪರಸ್ಪರ ನಿರಂತರವಾಗಿ ಡಿಕ್ಕಿ ಹೊಡೆಯುವುದರಿಂದ ಯಥೇಚ್ಛವಾದಂತಹ ಒತ್ತಡ ಇದಕ್ಕೆ ಉಂಟಾಗುತ್ತೆ ಗ್ಯಾಸ್ಗೆ. ಓಕೆನಾ? See the fifth question. Give example for liquid exerts pressure. ದ್ರವವು ಒತ್ತಡ ಏರುತ್ತೆ ಎಂಬುದಕ್ಕೆ ಉದಾಹರಣೆ ಕೊಡಿ. See the example, hydraulic lift or a jack. ಅಂದರೆ used in the heavy lift vehicles in a repair shop. Repair ಅಂಗಡಿಯಲ್ಲಿ ಅಂದರೆ ಹೆವಿ ಲಿಫ್ಟ್ ವಾಹನಗಳನ್ನು ಲಿಫ್ಟ್ ಮಾಡಬೇಕು ಅಂದರೆ ಅಲ್ಲಿ ಹೈಡ್ರಾಲಿಕ್ ಲಿಫ್ಟ್ ಅಥವಾ ಜಾಕನ್ನು, ಲಿಫ್ಟನ್ನು ಬಳಸ್ತಾರೆ. ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಲಿಫ್ಟ್ ಇರುತ್ತೆ ನೋಡಿ, ಅಥವಾ ಮಾಲ್ಗಳಲ್ಲಿ ಲಿಫ್ಟ್ ಇರುತ್ತಲ್ಲ, ಅದೇ ಥರ ಈ ಹೆವಿ ವೆಹಿಕಲ್ಸು, ಲಾರಿ, ಬಸ್ಸು ಇವುಗಳನ್ನೆಲ್ಲ ಲಿಫ್ಟ್ ಮಾಡೋದಕ್ಕೆ, ಮೇಲಕ್ಕೆತ್ತೋದಕ್ಕೆ ಹೈಡ್ರಾಲಿಕ್ ಜಾಕನ್ನು ಬಳಸ್ತಾರೆ. ದ್ರವ ರೂಪದಲ್ಲಿರುವಂತಹ ಒಂದು ಲಿಫ್ಟನ್ನು ಬಳಸ್ತಾರೆ. ಅದೇ ಥರ hydraulic dam. The larger amount of water at the bottom of the dam exerts pressure used to spin turbines and generate electricity. ಅಂದರೆ ಈ ವಿದ್ಯುತ್ ಅಣೆಕಟ್ಟುಗಳಲ್ಲಿ ಕೆಳಭಾಗದಲ್ಲಿರುವಂತಹ ನೀರನ್ನು ಮೇಲಕ್ಕೆತ್ತೋದಕ್ಕೆ ಟರ್ಬೈನ್ಗಳನ್ನು ಬಳಸಿ, ಹೈಡ್ರಾಲಿಕ್ ಡ್ಯಾಮ್ ಅಂದರೆ ದ್ರವರೂಪದ ಟರ್ಬೈನ್ಗಳನ್ನು ಬಳಸಿ ನೀರನ್ನು ಮೇಲಕ್ಕೆತ್ತಾರೆ, ಅದನ್ನು ತಿರುಗಿಸೋದಕ್ಕೆ. ಅದೇ ಥರ ವಾಟರ್ ಬಾಟಲ್, ನೀವು ಇದಕ್ಕೆ ತುಂಬ ಉದಾಹರಣೆ. ದ್ರವ ಒತ್ತಡ ಏರುತ್ತೆ ಅನ್ನೋಕ್ಕೆ ನಿಮ್ಮ ವಾಟರ್ ಬಾಟಲ್ ತಗೊಂಡು ಒಂದು ಅರ್ಧ ಭಾಗ ನೀರು ಹಾಕಿ, ಆ ಅರ್ಧ ಭಾಗ ನೀರು ಹಾಕಿದ ತಕ್ಷಣ ಕ್ಲೋಸ್ ಮಾಡಿಬಿಡಿ ಕ್ಯಾಪ್ನ. ಆಮೇಲೆ ಕೆಳಭಾಗದಿಂದ, ಬಾಟಲ್ನ ಕೆಳಭಾಗದಿಂದ ಪ್ರೆಸ್ ಮಾಡಿ, ಗಟ್ಟಿಯಾಗಿ ಅದನ್ನ ಪ್ರೆಸ್ ಮಾಡಿ, ಮೇಲಕ್ಕೆ ಬರುತ್ತೆ ನೀರು. ಅಂದರೆ ಮುಚ್ಚಳದಿಂದ ಹೊರಗೆ ಬರಲ್ಲ, ಆ ಬಾಟಲ್ನ ಕೆಳಗಿದ್ದಿದ್ದು ಮೇಲಕ್ಕೆ ಹೋಗುತ್ತೆ. ಮುಚ್ಚಳ ಓಪನ್ ಮಾಡಿದ್ರು ಅಷ್ಟೇ ಹೊರಗೆ ಬರುತ್ತೆ. ಅಂದರೆ ಒತ್ತಡ ಜಾಸ್ತಿ ಆದಷ್ಟು, ಪ್ರೆಷರ್ ಜಾಸ್ತಿ ಆದಷ್ಟು ವಸ್ತುಗಳು ಅದರ ಆಕಾರವನ್ನು ಬದಲಾಯಿಸುತ್ತೆ ಮತ್ತು ಹೊರ ಹೋಗುತ್ತೆ. ಇಲ್ಲಿ water bottles used in water sprays, face water pressure in pipes, plants and a things. ಅದನ್ನೇ ಇಲ್ಲಿ ಹೇಳಿದ್ದಾರೆ. ವಾಟರ್ ಬಾಟಲನ್ನು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಸ್ಪ್ರೇ ಮಾಡ್ಬೇಕಾದ್ರೆ ಗಿಡಗಳಿಗೆ ಸ್ಪ್ರೇ ಮಾಡೋದಕ್ಕೆ ಔಷಧಿಯನ್ನು, ಅಥವಾ ನಾವು ಇವಾಗ ಫೇಸ್ಗೆಲ್ಲ ಸ್ಪ್ರೇ ಮಾಡ್ಕೋತಾರೆ ಬ್ಯೂಟಿಷಿಯನ್ಸು ಅದು. ಆಮೇಲೆ ಹ್ಯಾಂಡ್ ವಾಶ್ಗೆ ಸ್ಪ್ರೇಯರ್ ಥರ ಇರುವಂಥದ್ದನ್ನು ಮಾಲ್ಗಳಲ್ಲಿ ಇಟ್ಟಿರ್ತಾರೆ, ಅದಾಗ್ಬೋದು. ಅಥವಾ ಪೈಪ್ ಯೂಸ್ ಮಾಡ್ತಾರಲ್ವ ಹೋಟೆಲ್ಗಳಲ್ಲಿ, ಅಗ್ರಿಕಲ್ಚರಲ್ಲೆಲ್ಲ, ಅದಾಗ್ಬೋದು. ಇವೆಲ್ಲವೂ ಏನು ಪ್ರೆಷರ್, ಒತ್ತಡದಿಂದ ಉಂಟಾಗುವಂಥದ್ದು. See the next question. Give example for gases exert pressure. ಅನಿಲ ಒತ್ತಡ ಇರುತ್ತೆ ಅನ್ನೋದಕ್ಕೆ ಉದಾಹರಣೆ ಕೊಟ್ಟಾಯಿತು. ಈಗ ಸಾರಿ, ದ್ರವ ಒತ್ತಡ ಇರುತ್ತೆ ಅನ್ನೋದಕ್ಕೆ ಉದಾಹರಣೆ ಕೊಟ್ಟಾಯಿತು. ಈಗ ಅನಿಲ ಒತ್ತಡವನ್ನು ಉಂಟು ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ ಕೊಡಿ ಅಂತ ಕ್ವಶನ್ ಕೇಳಿದ್ದಾರೆ. See the first example, inflating a tyre. ಟೈರಿನಲ್ಲಿ ಗಾಳಿ ತುಂಬಿಸುವುದು, ಅದು ಗಾಳಿ ಒತ್ತಡ ಏರುತ್ತೆ. ಗಾಳಿಯನ್ನು ನಾವು ಟೈರಿಗೆ ತುಂಬಿದ್ರೆ ಅದರ ಗಾಳಿ ಅದ್ರ ಟೈರೊಳಗೆ ಇರುತ್ತಲ್ವ. ಅಥವಾ ಸೈಕಲ್ಗಳಿಗೆ ಹೇರ್ ಹಾಕಿಸ್ತೀವಿ ನಾವು ಸೈಕಲ್ ಶಾಪ್ಗೆ ಹೋಗಿ, ಅದು ಏನು ಗಾಳಿ, ಟೈರ್ಗಳಿಗೆ ಗಾಳಿಯನ್ನು ತುಂಬಿಸುವುದು. Pumping a air into bicycle or a car tyre increase the number of gas particles. ಈ ಸೈಕಲ್ಗಳಿಗೆ, ಕಾರ್ಗಳಿಗೆ ಗಾಳಿ ತುಂಬಿಸೋದ್ರಿಂದ ಅನಿಲಗಳ ಕಣ ಸಂಖ್ಯೆ ಹೆಚ್ಚಾಗುತ್ತೆ. Second, blowing up a balloon. ನೀವು ಬೆಲೂನ್ನ ಊದ್ತಿರಲ್ಲ, ನಿಮ್ಮ ಗಾಳಿಯೆಲ್ಲ ಬೆಲೂನ್ ಒಳಗೋಗಿರುತ್ತೆ, ಅದುವೇ ಗಾಳಿ ಒತ್ತಡ ಇರುತ್ತೆ. ಅದೇ ಜಾಸ್ತಿ ಊದಿ ಆ ಬೆಲೂನ್ನ ಜಾಸ್ತಿ ಒಳಗಡೆ ಅನಿಲ ಹೋದಷ್ಟು ಢಬ್ ಅಂತ ಸೌಂಡ್ ಬರುತ್ತೆ, ಅಂದರೆ ಒತ್ತಡ ಅಲ್ಲೂ ಉಂಟಾಗುತ್ತೆ. ಬ್ರೀತಿಂಗ್, ಉಸಿರಾಡುವಿಕೆ. ನೀವು ಜೋರಾಗಿ ಬೇಕಾದ್ರೂ ಉಸಿರಾಡ್ಬೋದು, ನಿಧಾನಕ್ಕೆ ಬೇಕಾದ್ರೂ ಉಸಿರಾಡ್ಬೋದು. You inhale or exhale because of the pressure. ಒತ್ತಡದ ಮುಖಾಂತರನೇ ನೀವು ಉಸಿರನ್ನು ಹೊರಗೆ ಬಿಡೋದು ಮತ್ತು ಒಳಗೆ ತೆಗೆದುಕೊಳ್ಳೋದು. ಮತ್ತು syringe. Liquid can cause fluid to be pulled into a space. ಸಿರಿಂಜಲ್ಲಿ ನೋಡಿ ಗಾಳಿ ತುಂಬಿರುತ್ತೆ, ಆ ಗಾಳಿ ಸಿರಿಂಜಲ್ಗೆ ನೀವು ಗಾಳಿ ತುಂಬಿರುವ ಸಿರಿಂಜ್ಗೆ ವಾಟರನ್ನು, ಔಷಧಿಯನ್ನು ಎಳ್ಕೊಂಡ ತಕ್ಷಣ ಅಲ್ಲಿ ಆ ಸ್ಪೇಸನ್ನು ಫುಲ್ ಮಾಡಿಬಿಡುತ್ತದು ಒತ್ತಡದಿಂದ. ಇದೆಲ್ಲವೂ ಅನಿಲಗಳು ಒತ್ತಡವನ್ನು ಉಂಟು ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ. Okay, see the seventh one.
How atmospheric pressure works in nature, give example. ಪ್ರಕೃತಿಯಲ್ಲಿ ವಾತಾವರಣದ ಒತ್ತಡ ಹೇಗೆ ಕಾರ್ಯನಿರ್ವಹಿಸುತ್ತೆ, ಉದಾಹರಣೆ ಕೊಡಿ. ಈಗ ನಾವು ನಾರ್ಮಲ್ ಆಗಿ ಅನಿಲ ಒತ್ತಡ ಮತ್ತು ದ್ರವದ ಒತ್ತಡ ಹೇಗೆ ಉಂಟಾಗುತ್ತೆ ಅಂತ ನೋಡಿದ್ವಿ. ಅದೇ ಥರ ವಾತಾವರಣದಲ್ಲಿ ಪ್ರಕೃತಿಯಲ್ಲಿ ಯಾವ ರೀತಿ ಒತ್ತಡ ಉಂಟಾಗುತ್ತೆ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಮತ್ತು ಉದಾಹರಣೆ ಕೊಡಿ ಅಂತ ಇದೆ. See, the pressure is force per unit area. ಒತ್ತಡವನ್ನು ನಾವು ಯೂನಿಟ್ ಪ್ರದೇಶದಿಂದ ಅಳೀತೀವಿ, ಯೂನಿಟ್ಗಳಲ್ಲಿ ಒತ್ತಡವನ್ನು ಮೆಷರ್ ಮಾಡ್ತೀವಿ. A unit area and a very long cylinder standing on it filled with air. ಒಂದು ಯೂನಿಟ್ ಏರಿಯಾ ಅಂದರೆ ಒಂದು ಸಿಲಿಂಡರ್ಗೆ ನಾವು ತುಂಬಿರುವಂತಹ ಗಾಳಿಯ ಪ್ರಮಾಣ. ಅದೇ ಥರ then the force of gravity on the air in this cylinder is the atmospheric pressure. ಹಾಗಂದ್ರೆ ಏನು, ಆ ಸಿಲಿಂಡರ್ ಒಳಗಿರುವಂತಹ ಗಾಳಿ ಏನು ಅಂದರೆ ಗುರುತ್ವಾಕರ್ಷಣೆಯ ಬಲದಿಂದ, ಅಂದರೆ ಗಾಳಿಯ ಒತ್ತಡದಿಂದ, ಒತ್ತಡವನ್ನು ಉಪಯೋಗಿಸಿಕೊಂಡು ಸಿಲಿಂಡರ್ ಒಳಗೆ ನಾವು ಗಾಳಿಯನ್ನು ತುಂಬಿರ್ತೀವಿ. See the example, when you press the sucker, most of the air between the cup and the surface. ಹಾಗಂದ್ರೆ ಏನರ್ಥ, ನೀವು ಒಂದು ಸಕ್ಕರನ್ನು ಒತ್ತಿದಾಗ ಕಪ್ಪು ಅಥವಾ ಮೇಲ್ಮೈ ಮೇಲೆ ಹೆಚ್ಚಿನ ಗಾಳಿ ಹೊರ ಹೋಗುತ್ತೆ. ಓಕೆ, ಇದಿಷ್ಟು ಈ ಪಾಠದಲ್ಲಿ ನಾನು ತೆಗೆದಿರುವಂತಹ ಟ್ವಿಸ್ಟೆಡ್ ಮತ್ತು ಡಿಫಿಕಲ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸು. ಈ ಪಾಠದಿಂದ ನಾವೇನು ಕಲ್ತ್ವಿ, ಈ ಅಧ್ಯಯನದಲ್ಲಿ ನಾವೇನೇನು ಕಲ್ತಿದ್ದೀವಿ, ಜಸ್ಟ್ ಟೆಕ್ಸ್ಟ್ ಬುಕ್ದೆ ನಾನು ಇಲ್ಲಿ ಕಾಪಿ ಮಾಡಿದ್ದೀನಿ. What do you learn in this chapter, ಏನೇನು ಕಲ್ತ್ವಿ ಅಂತ just for a glance. Force could be push or pull. ಬಲ ಪ್ರಯೋಗ ಆಗಬೇಕು ಅಂದರೆ ತಳ್ಳುವಿಕೆ ಮತ್ತು ಎಳೆಯುವಿಕೆ ಇರಲೇಬೇಕು. The force arises due to the interaction between two object. ಅದೇ ರೀತಿ ಬಲ ಒಂದು ವಸ್ತುಗಳ ನಡುವೆ ನಡಿಬೇಕು ಅಂದರೆ ಆ ವಸ್ತುಗಳ ಮಧ್ಯೆ ಪರಸ್ಪರ ಕ್ರಿಯೆ ಮತ್ತು ಪ್ರತಿಕ್ರಿಯೆ ಇರಬೇಕು ಮತ್ತು ಎರಡು ವಸ್ತುಗಳು ಇರಬೇಕು ಒಂದು ಬಲ ಪ್ರಯೋಗ ಆಗಬೇಕು ಅಂದರೆ. Force has magnitude as well as direction. ಒಂದು ಬಲ ಪ್ರಯೋಗ ಆಗಬೇಕು ಅಂದರೆ ಅದಕ್ಕೆ ಒಂದು ಬಲದ ಪರಿಮಾಣ ಇರಬೇಕು ಮತ್ತು ದಿಕ್ಕಿರಬೇಕು. A change in the speed of an object or the direction of its motion or both implies a change in its state of motion. ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಆಗ್ತಿದೆ ಅಂದರೆ ಆ ಬಲದಲ್ಲಿ ಏನು ಅದರ ವೇಗ ಬದಲಾಗುತ್ತೆ, ಅದೇ ಥರ ಅದರ ಗಾತ್ರ ಬದಲಾಗುತ್ತೆ ಮತ್ತು ಅದರ ದಿಕ್ಕು ಸಹ ಬದಲಾಗುತ್ತೆ. Force acting on an object may cause the change if its state of motion or a change of its shape. ಅದನ್ನೇ ಮತ್ತೆ ಹೇಳಿದ್ದಾರೆ, ಬಲ ಪ್ರಯೋಗ ಆಗಬೇಕು ಅಂದರೆ ವೇಗ ಮತ್ತು ದಿಕ್ಕು ಬದಲಾವಣೆ ಆಗುತ್ತೆ. A force can act an object with or without being in contact with it. ನಾವು ಬಲ ಪ್ರಯೋಗ ಮಾಡ್ತಿದ್ದೀವಿ ಅಂದರೆ ಅದು ರೆಸ್ಟಲ್ಲಿ ಬೇಕಾದ್ರೆ ನಿಶ್ಚಲ ಸ್ಥಿತಿಯಲ್ಲೂ ಇರ್ಬೋದು, ಅದು ಚಲನೆಯ ಸ್ಥಿತಿಯಲ್ಲೂ ಇರ್ಬೋದು. Force per unit area is called a pressure. ಒಂದು ಬಲ ಪ್ರಯೋಗ ಆಗಬೇಕು ಅಂದರೆ ಆ ವಸ್ತುವಿನ ಮೇಲ್ಮೈ ಸ್ಥಿತಿಯನ್ನೇ ಅದರ ಒತ್ತಡ ಅಂತ ಕರಿತೀವಿ. Liquids and gases exert a pressure on the walls of their containers. ಸಾಮಾನ್ಯವಾಗಿ ದ್ರವ ಮತ್ತು ಅನಿಲ ವಸ್ತುಗಳು ಒತ್ತಡವನ್ನು ಉಂಟು ಮಾಡುತ್ತೆ. ಯಾವುದ್ರ ಮೇಲೆ? ಅವು ತಮ್ಮ ವಸ್ತುಗಳ ಮೇಲೆ ಒತ್ತಡ ಉಂಟು ಮಾಡುತ್ತೆ. The pressure exerted by air around us is known as atmospheric pressure. ವಾತಾವರಣದಲ್ಲಿ ತಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಾಳಿಯ ಒತ್ತಡವನ್ನೇ ನಾವು ವಾತಾವರಣ ಅಂತ ಕರಿತೀವಿ. ಇದಿಷ್ಟು ನಾವು ಬಲ ಮತ್ತು ಒತ್ತಡದ ಪಾಠದಿಂದ ತಿಳಿದುಕೊಂಡಂತಹ ವಿಷಯಗಳು. ಓಕೆ, ಇಲ್ಲಿಗೆ ಈ ಪಾಠದ್ದು ಸುಲಭ ಮತ್ತು ಕಠಿಣ ಪ್ರಶ್ನೆಗಳು ಮತ್ತು ಉತ್ತರಗಳು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ನಾವು ಇದೇ ಪಾಠದಿಂದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು, ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಮ್ಯಾಚ್ the following ಮತ್ತು ಫಿಲ್ ಇನ್ the ಬ್ಲ್ಯಾಂಕ್ಸನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಕ್ಲಾಸಲ್ಲಿ ಆದಷ್ಟು ನಾವು ಡಿಸ್ಕಸ್ ಮಾಡ್ತೀವಿ. ಇವತ್ತಿಗೆ ಇದು ಕಂಪ್ಲೀಟ್ ಆಗುತ್ತೆ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಏನಾದ್ರು ಕ್ವಶನ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕ್ವಶನ್ ಮಾಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you my dear students. See you on next class.